ನಮಸ್ಕಾರ, ನಮ್ಮ ಹೆಸರು ಹನುಮಂತ ನಾಗಪ್ಪ ಬಂಡಿಗೌಡ್ರು ಅಂತಂದೇಳಿ. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಇಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನಮ್ದು ಏನಂದ್ರೆ ಶಿಗ್ಗಾಂವ್ ಲೋಕಲ್ದವ್ರು, ನಾವು ಲೋಕಲ್ದಲ್ಲೇ ಇದ್ದವ್ರಿಗೆ ಯಾರಿಗಾರ ಕಾಂಗ್ರೆಸ್ ಟಿಕೆಟ್ ಕೊಡ್ರಿ ಅಂತಂದು ಹೇಳಿದ್ವಿ. ಇದುವರೆಗೂ ಮೈನಾರಿಟಿಯವ್ರಿಗೂ ಕೊಟ್ರ, ಲಿಂಗಾಯತ್ ಸಮಾಜದವ್ರಿಗೆ ಕೊಟ್ರ. ನಮ್ಮ ಬ್ಯಾಕ್ವರ್ಡ್ಸ್ ಅಂದ್ರೆ ಎಸ್ ಸಿ ಅವ್ರಿಗೆ ಇಷ್ಟು ವರ್ಷ ಆದ್ರೆ ನಮ್ಗೆ ಒಮ್ಮೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿಲ್ಲ. ಅದ್ರೊಳಗೆ ನಾನು ಪ್ರಭಾವಿ ಒಬ್ಬ ಕಾಂಗ್ರೆಸ್ ಟಿಕೆಟ್ ಟಿಕೆಟ್ ಆಕಾಂಕ್ಷಿ. ಈ ಕ್ಷೇತ್ರದಲ್ಲಿ ಎಲ್ಲ ಬಡ ವರ್ಗದ ನಡ ನಾಡಿ ಮಿಡಿತ ಗೊತ್ತೈತಿ. ಎಲ್ಲ ಜನರ ಜೊತೆಗೆ ನಾನು ಸಂಪರ್ಕ ಸಂಪರ್ಕ ಹೊಂದಿದ್ದೇನೆ. ನಮ್ಗೀಗ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಇಲ್ಲಿ ಉಪಚುನಾವಣೆ ಐತೆ ಅಂದ್ಕೂಡಲೇ ಹೊರಗಿನವ್ರು ಭಾಳ ಮಂದಿ ಇಲ್ಲಿ ಟಿಕೆಟ್ ಕೇಳಕ್ಕೆ ಬಂದಾರ. ಈಗ ಬಂಡವಾಳಶಾಹಿಗಳಿಗೆ ಅವಕಾಶ ಕೊಡಲಾರ್ದ ಶಿಗ್ಗಾಂವ್ ಕ್ಷೇತ್ರದ ಲೋಕಲ್ ತಮ್ಮ ಪ್ರತಿಯೊಬ್ಬರ ಮನೆಯ ಮಗನಾಗಿ ಕೆಲಸ ಮಾಡಿರುವಂಥ ನನಗೆ ಅವಕಾಶ ಕೊಟ್ರೆ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತೇನೆ. ಈ ಹಿಂದೆ ಹೈಕಮಾಂಡ್ನವ್ರು ಬಂದು ಪ್ರತಿಯೊಂದು ಬೂತ್ ವೈಸ್ ಮೀಟಿಂಗ್ ಮಾಡಿ ಆ ಮೀಟಿಂಗ್ನಲ್ಲಿ ಕೂಡ ನಾನು ಅಟೆಂಡ್ ಆಗಿದ್ದೇನೆ. ಪಕ್ಷದ ಪರವಾಗಿ ಕೆಲಸ ಮಾಡಿದ್ದೇನೆ. ಕಾಂಗ್ರೆಸ್ ಪಕ್ಷದ ಉಳಿವು ಮತ್ತು ಏಳಿಗೆಗಾಗಿ ನಾವೆಲ್ಲ ಎಲ್ಲ ಎಮ್ ಎಲ್ ಎಗಳನ್ನ, ಎಮ್ ಎಲ್ ಸಿಗಳನ್ನ, ಎಂ ಪಿಗಳನ್ನ ಗೆಲ್ಲಿಸಿದ್ದೇವೆ. ಈ ಬಾರಿ ನಮ್ಮ ಒಬ್ಬ ಕ್ಷೇತ್ರದಲ್ಲಿ ಜನರ ಬರುವ ಈಗ ನೋಡ್ರಿ, ಇವತ್ತು ಶಿಗ್ಗಾಂವ್ ಸೊನ್ನದಾಗ ಯಾರು ಇಲ್ಲ ಲೋಕಲ್ದವರು. ದಿನಾನ ನಾನು ಮೂರ್ನಾಲ್ಕು ದಿನ ಆತ್ ನೋಡಕ್ಕೆ ಕುಂತ ಟಿಕೆಟ್ ಸಂಬಂಧ ಭಾಳ ಮಂದಿ ಬಂದ್ರು. ಈ ಕ್ಷೇತ್ರದಾಗ ಯಾರು ಕಾಣವಲ್ರು. ಈ ಕ್ಷೇತ್ರದಾಗ ಎನಿ ಟೈಮ್ ನಾವು ಬಂದ್ರೆ ಶಿಗ್ಗಾಂವ್ನಾಗ ಇರ್ತೇವೆ, ಸವಣೂರಾಗ ಇರ್ತೇವೆ. ಜನರ ಕಷ್ಟ ಅಂತ ಬಂದವ್ರಿಗೆ ಜನರ ಬೇಡಿಕೆಗಳನ್ನ ಈಡೇರ್ಸಕ್ಕೆ ಒಬ್ಬ ವ್ಯಕ್ತಿ ಬೇಕು. ಅದು ನಾನಲ್ದ ಯಾರೋ ಇರಲಿ, ಲೋಕಲ್ದವ್ರು ಇರ್ಬೇಕು. ಅದಕ್ಕೆ ನಾನು ಲೋಕಲ್ದವ ಅದೀನಿ. ನನ್ನ ಹೆಸರು ಕೂಡ ಹೈಕಮಾಂಡ್ಗೂ ಇದೆ. ನಮ್ಗೆ ಹೈಕಮಾಂಡಲ್ಲಿ ಏನು ಮಾಡ್ತಾರೆ ಅಂದ್ರೆ ಲಾಬಿ ಮಾಡ್ತಾರೆ. ಆ ಲಿಂಗಾಯತ್ ಲಾಬಿ ಮತ್ತು ಮೈನಾರಿಟಿ ಲಾಬಿ ಅಂತಂದು ಮಾಡ್ತಾರೆ. ನಾವು ಯಾರಿಗೆ ಲಾಬಿ ಮಾಡಕ್ಕೆ ಹೋಗಲ್ಲ. ಯಾಕೆ ಯಾಕಂದ್ರೆ ನಾವು ಹೋರಾಟ ಮಾಡಿದ್ದು ಕಾಂಗ್ರೆಸ್ ಪಕ್ಷದ ಪರವಾಗಿ. ನಮ್ಮ ಮೂರ್ನಾಲ್ಕು ತಲೆಮಾರು ಇಂದಿರಾ ಗಾಂಧಿ ಪಕ್ಷ ಅಂತಂದು ಕಾಂಗ್ರೆಸ್ಗೆ ಓಟ್ ಹಾಕ್ಯಾರ. ನಾವು ಓಟ್ ಹಾಕಕ್ಕೆ ಅಷ್ಟಲ್ಲ, ಓಟ್ ಎಷ್ಟು ಹೆಂಗೆ ಹಾಕ್ತೀವಿ ಅದ್ರ ರೀತಿಯಿಂದ ಆ ರಾಜಕೀಯ ಹಕ್ಕು ಪಡ್ಕೊಳೋದು ಸಂವಿಧಾನಾತ್ಮಕವಾಗಿದ್ದು.
ಅಲ್ಲ ಅಲ್ಲ ನೀವೀಗ ಮೊದಲ ಲಿಂಗಾಯತರಿಗೆ ಇಲ್ಲ ಅಲ್ಪಸಂಖ್ಯಾತರಿಗೆ ಅಂತಂದೇಳಿ ಒಂದು ಹಗ್ಗ ಜಗ್ಗಾಟ ನಡ್ದೈತಿ. ಈ ಬಗ್ಗೆ ನೀವು ಹೆಂಗೆ ಟಿಕೆಟ್ ಕೇಳ್ತೀರಿ?
ಹ್ಞೂ
ಇದು ಏನು?
ಸರಿ, ನೀವು ಹೇಳಿದ ಸರ ಕ್ವಶನ್ ಕರೆಕ್ಟ್ ಐತಿ. ಇಲ್ಲಿ ಎರಡು ಲಕ್ಷ ನಲ್ವತ್ತು ಸಾವಿರ ಓಟ್ ಅದ್ರ, ಇದ್ರ ಒಂದು ಲಕ್ಷ ಇಪ್ಪತ್ತು ಸಾವಿರ S C S T vote ಅದವು.
ಹ್ಮ್ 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 ಹ್ಮ್
ಎಸ್ ಸಿ ಎಸ್ ಟಿ ಮತ್ತು ಸಣ್ಣ ಪುಟ್ಟ ಸಮಾಜದವರು. ಇಲ್ಲಿ ಲಿಂಗಾಯತರು ಐವತ್ತು ಸಾವಿರದು, ಅದ್ರೊಳಗೆ ಮೈನಾರಿಟಿ ಐವತ್ತು ಸಾವಿರ. ಅದ್ರೊಳಗೆ ಮೈನಾರಿಟಿ ಅಂದ್ರೆ ಒಂದೇ ಸಮಾಜ ಇಲ್ಲ, ಶೇಖ್, ಸುನ್ನಿ, ಸೈಯದ್, ನದಾಫ್, ಪಿಂಜಾರ್ ಹಿಂಗೆಲ್ಲ ಅವರ ಐದಾರು ಪಂಗಡಗಳದ.
ಹ್ಮ್ ಹ್ಮ್
ಇದ್ರೊಳಗೆ ನಾವು ಎಸ್ ಸಿ ಎಸ್ ಟಿ ಅವರು ಒಂದು ಲಕ್ಷ ಇಪ್ಪತ್ತು ಇದ್ದು ನಾವು ಒಳ್ಳೆ ಒಳ್ಳೆ ಅವ್ರಿಗೆ ಹಾಕ್ಬೇಕಂದ್ರೆ ಅವ್ರದ್ದೇನು ಇದು ಮೀಸಲು ಕ್ಷೇತ್ರ ಅಲ್ಲ, ಜನರಲ್ ಕ್ಷೇತ್ರ.
ಹ್ಮ್
ಜನರಲ್ದಾಗ ಯಾರು ಬೇಕಾದವರು ಕಾಂಟೆಸ್ಟ್ ಮಾಡ್ಬೇಕು. ಮತ್ತು ಲಿಂಗಾಯತರಿಗೆ ಈಗ ಮಂಜುನಾಥ್ ಕುನ್ನೂರು ಅವರು ಎರಡು ಬಾರಿ ಗೆದ್ದಾರ. ಈ ಹಿಂದೆ ಹಲವಾರು ಬಾರಿ ಲಿಂಗಾಯತರು ಕೊಟ್ರ, ಆರು ಬಾರಿ ಮೈನಾರಿಟಿ ಅವ್ರು ಸೋತಾರ ಇಲ್ಲಿ, ಅವ್ರಿಗೆ ಕೊಟ್ರ. ಮತ್ತು ನಮ್ಗೆ ಬೇಡ, ನಾವು ಬರೀ ಕ ನಮ್ಮ ಲೈಫ್ ಎಲ್ಲ ಅದ್ರೊಳಗೆ ಹಾಳಾಗ್ಬೇಕ.
ಹ್ಮ್ ಯಾರನ್ನೆಲ್ಲ ಭೇಟಿಯಾಗಿರಿ ಇದಕ್ಕೆ ಸಂಬಂಧಪಟ್ಟಂಗೆ?
ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಹೈಕಮಾಂಡ್ ಭೇಟಿಯಾಗಿದ್ವಿ, ಉಸ್ತುವಾರಿ ಸಚಿವರು ಭೇಟಿಯಾಗಿದ್ವಿ, ಎಲ್ಲ ಎಮ್ ಎಲ್ ಎಗಳು ಭೇಟಿಯಾಗಿವಿ. ಮತ್ತು ಸಿ ಎಮ್ ಅವ್ರಿಗೆ ಕೂಡ ನನ್ನ ಮನವಿ ಇಲ್ಲೇ ತೊಗೊಂಡೋಗಿದಾರೆ, ನಂದು ರೆಸ್ಯೂಮ್ ತೊಗೊಂಡೋಗಿದಾರೆ.
ಹ್ಮ್
ಮತ್ತು ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆದಂಥವ್ರು ಮಯೂರ್ ಜಯಕುಮಾರ್ ಒಳ್ಳೆ ಕೆಲಸ ಮಾಡಿದಾರೆ, ಅವರು ಕೂಡ ನನ್ನ ರೆಸ್ಯೂಮ್ ತೊಗೊಂಡೋಗಿದಾರೆ.
ಹ್ಮ್
ಬಟ್ ಶಿಫಾರಸು ಮಾಡಿದಾರೆ. ಇದಕ್ಕೆ ಒಂದು ಸೂಕ್ತವಾದಂಥ ಅಭ್ಯ ಅಭ್ಯರ್ಥಿಯನ್ನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೊಟ್ಟು ನಾವು ಗೆಲ್ಲಿಸ್ತೇವೆ ಅಂತಂದು ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು ಕೂಡ ಮೊನ್ನೆ ವೇದಿಕೆಯಲ್ಲಿ ಹೇಳಿದ್ರು.
ಹ್ಮ್
ನಾನೊಬ್ಬ ಕಾರ್ಯಕರ್ತನಿದ್ದೀನಿ, ಲೋಕಲ್ದವ, ನಾನು ಕೊಟ್ಟರೆ ನಾನು ಗೆಲ್ತೇನೆ ಅಂತ ನನಗೆ ಅಭಿಮಾನ ಐತಿ. ದಯಮಾಡಿ ಒಂದ್ಸತಿ ನೀವು ಎಲ್ಲ ಈ ಲೋಕಲ್ ಇದ್ದಂಥವ್ರು ಕೂಡ ನಮ್ಮ ಬಗ್ಗೆ ಸಪೋರ್ಟ್ ಮಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ನಾನು ಒಬ್ಬ ಕಾನೂನಾತ್ಮಕವಾಗಿ ನ್ಯಾಯವಾದಿನೂ ಅದೀನಿ, ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್ ಅದೀನಿ. ಒಬ್ಬ ಲಾಯರ್ ಲಾರಿ ಡ್ರೈವರ್ಗೆ ಆರು ಸತಿ ಕೊಟ್ಟಿಲ್ಲ ಶಿಗ್ಗಾಂವ್ನಾಗ. ನನ್ನಂಥ ಲಾಯರ್ ಕೊಡೋದು ಏನು ತಪ್ಪಾಗ್ತೈತಿ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಹಿಂದೆ ಕಾನೂನು ಮಂತ್ರಿ ಮಾಡಿದ್ರು. ಅವರು ಬಡ ಶೋಷಿತ ವರ್ಗದಾಗ ಇದ್ದವರು. ನಾನು ಕೂಡ ಈ ಭಾಗದಲ್ಲಿ ಶೋಷಿತ ವರ್ಗದವ ಇದ್ದವ. ನಾನು ಒಬ್ಬ ಕಾನೂನು ಪದವೀಧರನ. ನನಗೂ ಕೂಡ ಒಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನ ಇದ್ದಿದ್ದರಿಂದ ಗುರುತಿಸ್ಕೊಡೋದ್ರಿಂದ ನಾನು ಗೆಲ್ತೇನೆ, ನನ್ನ ಗ್ಯಾರಂಟಿ ಐತಿ. ಇವು ಇಂಥ ಉಪಚುನಾವಣೆ ಒಳಗೆ ನಮ್ಗೆ ಅವಕಾಶ ಕೊಡ್ಬೇಕು. ಯಾಕಂದ್ರೆ ಜನರಲ್ ಚುನಾವಣೆ ಒಳಗೆ ಕೇಳಿಲ್ಲ ನಾವು. ಇನ್ನು ಒಂದು ಮೂರು ಮೂರುವರೆ ವರ್ಷ ಅಧಿಕಾರ ಐತಿ. ಅದ್ರೊಳಗೆ ನಮ್ಗೆ ಅವಕಾಶ ಸಿಕ್ಕಂದ್ರೆ ನಮ್ಮ ಈ ಭಾಗದ ಬಡ ಜನರ ಒಂದು ಕಣ್ಣೀರು ಒರೆಸುವಂಥ ಕೆಲಸ ಮಾಡ್ತೀವಿ.
Okay sir.
ನಮಸ್ಕಾರ ಸರ್.